ಮಾಧ್ಯಮದ ಸಹೋದರಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅರುಣ್ ಶಾಪುರ್ ಅವರು ಮಾತನಾಡಲಿದ್ದಾರೆ. ಇದ್ರ ಜೊತೆಗೆ ನಮ್ಮ ಹಿರಿಯ ಮುಖಂಡರಾದ ಎಸ್ ಎ ಪಾಟೀಲ್ ಡಮ್ನಾಳ್ ಅವರಿದ್ದಾರೆ, ಭರತ್ ಕೋಳಿ ಎಸ್ ಟಿ ಮೋರ್ಚಾ ಪದಾಧಿಕಾರಿಗಳಿದ್ದಾರೆ, ನಮ್ಮ ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದ ರಮೇಶ್ ವಗ್ಗೆ ಅವರಿದ್ದಾರೆ, ರವಿ ವಗ್ಗೆ ರವಿ ವಗ್ಗೆ ಅವರಿದ್ದಾರೆ, ಆ, ಭಾರತೀಯ ಜನತಾ ಪಾರ್ಟಿ ಮುಖಂಡರಾದ ಕೃಷ್ಣ ಗುಣಾಳ್ಕರ್ ಇದ್ದಾರೆ. ಈಗ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅರುಣ್ ಶಾಪುರ್ ಅವರು ಮಾತಾಡಬೇಕಂತ ಅವರಲ್ಲಿ ಕೇಳ್ತಾರೆ.
ಎಲ್ರಿಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಬಹುತೇಕ ಈ ಒಂದು ತಿಂಗಳು ಒಪ್ಪತ್ತು ಕಾಲ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಎಷ್ಟು ಶ್ರಮ ವಹಿಸಿದೀವಿ, ಮಾಧ್ಯಮದ ಮಿತ್ರರು ನೀವು ಎಲ್ಲ ಕೂಡ ಬರೀ ಭಾರತೀಯ ಜನತಾ ಪಾರ್ಟಿ ಮಾತ್ರ ಅಲ್ಲ, ಎಲ್ಲಾ ಪಕ್ಷಗಳ ಚಟುವಟಿಕೆಗಳ ಕುರಿತು ವರದಿ ಮಾಡಲಿಕ್ಕೆ ಇಂಥ ಸುಡಿ ಬಿಸಿಲಲ್ಲೂ ಕೂಡ ಶ್ರಮ ವಹಿಸಿದಿರಿ. ನಾನು ತಮ್ಮೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇನ್ನು ಎರಡು ಮೂರು ಗಂಟೆಗೆ ಈ ಪ್ರಚಾರ, ಬಹಿರಂಗ ಪ್ರಚಾರ ಮುಕ್ತಾಯಗೊಳ್ಳುತ್ತದೆ. ಆ ಹಿನ್ನೆಲೆಯಲ್ಲಿ ನಾನು ತಮಗೂ ಕೂಡ ಈ ಪ್ರಚಾರ ಕಾರ್ಯದಲ್ಲಿ ನೀಡಿರುವ ಸಹಕಾರಕ್ಕಾಗಿ ಭಾರತೀಯ ಜನತಾ ಪಾರ್ಟಿಯ ಚುನಾವಣಾ ಸಂಚಾಲಕನಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ ಸರ್. ಇಡೀ ವಿಜಯಪುರ ಜಿಲ್ಲೆಯಲ್ಲಿ, ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು ಅರವತ್ತೈದು ಮಹಾಶಕ್ತಿ ಕೇಂದ್ರಗಳು ಭಾರತೀಯ ಜನತಾ ಪಾರ್ಟಿ ಅರವತ್ತೈದು ಮಹಾಶಕ್ತಿ ಕೇಂದ್ರಗಳಲ್ಲಿ ನಮ್ಮ ಅಭ್ಯರ್ಥಿ ಪ್ರವಾಸ ಮಾಡಿದ್ದಾರೆ, ಯಶಸ್ವಿ ಪ್ರಚಾರ ಕಾರ್ಯವನ್ನು ಮಾಡಿದ್ದಾರೆ ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಎಲ್ಲಾ ತಾಲೂಕಾ ಕೇಂದ್ರಗಳು ಮತ್ತು ನಮ್ಮ ಇಡೀ ಕಾರ್ಯಕರ್ತರೊಂದಿಗೆ ರೋಡ್ ಶೋ, ಬಹಿರಂಗ ಸಭೆಗಳು, ವಿಶೇಷವಾಗಿ ಈ ಬಾರಿ ವಿಜಯಪುರ ಜಿಲ್ಲೆಯಲ್ಲಿ ಕಟ್ಟೆ ಸಭೆಗಳು ಅಂತೇಳಿ ಒಂದು ಅನೌಪಚಾರಿಕವಾಗಿರುವಂತಹ ಪ್ರಯೋಗ ಭಾರತೀಯ ಜನತಾ ಪಾರ್ಟಿ ಮಾಡಿತ್ತು. ಕಟ್ಟೆ ಸಭೆಗಳ ಮೂಲಕ ಹಲವಾರು ಇಶ್ಯೂಗಳನ್ನ ಗ್ರಾಮೀಣ ಹಂತದಲ್ಲೂ ಚರ್ಚೆ ಆಗುವ ರೀತಿಯಲ್ಲಿ ರಾಷ್ಟ್ರೀಯ ವಿಚಾರವನ್ನ, ರಾಷ್ಟ್ರೀಯ ಇಶ್ಯೂಗಳನ್ನ ಕಟ್ಟೆ ಹಂತದಲ್ಲಿ ಚರ್ಚೆ ಮಾಡುವ ಹಾಗೆ ಮಾಡಿರುವಂತದ್ದು ಹತ್ತತ್ರ ಒಂದು ಒಂದು ಮುನ್ನೂರರಷ್ಟು ಕಟ್ಟೆ ಸಭೆಗಳಾಗಿದೆ. ಈ ಎಲ್ಲಾ ಪ್ರಚಾರ ಕಾರ್ಯದ ಮೂಲಕ ನಾನು ವಿಶ್ವಾಸ ವ್ಯಕ್ತಪಡಿಸ್ತೇನೆ, ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಕಳೆದ ಬಾರಿಗಿಂತ ಅತಿ ಹೆಚ್ಚಿನ ಬಹುಮತದೊಂದಿಗೆ ಗೆಲುವನ್ನ ಸಂಪಾದಿಸಲಿದ್ದಾರೆ. ಎರಡನೇ ಸಂಗತಿ, ಇಡೀ ಕಾಂಗ್ರೆಸ್ ಚುನಾವಣಾ ಕಾರ್ಯವನ್ನು ನೀವು ಗಮನಿಸಿದ್ರೆ ಕಾಂಗ್ರೆಸ್ ಪಕ್ಷದ ಪ್ರಚಾರ ಹೇಗಿತ್ತು ಅಂತ ನಾವು ಯೋಚನೆ ಮಾಡಿದ್ವಿ. ನಾವೊಂದ್ ಕಡೆ ರಾಷ್ಟ್ರ, ರಾಷ್ಟ್ರದ ಅಭಿವೃದ್ಧಿ, ಸದೃಢ ನೇತೃತ್ವ, ನರೇಂದ್ರ ಮೋದಿಯವರ ಸದೃಢ ನೇತೃತ್ವ, ಕಳೆದ ಹತ್ತು ವರ್ಷಗಳಲ್ಲಿ ಆಗಿರುವಂತಹ ಅಭಿವೃದ್ಧಿಯ ವಿಷಯಗಳು, ಹಿಂದೆ ಸ್ವತಂತ್ರ ಬಂದ ನಂತರ ಕಾಂಗ್ರೆಸ್ ಆಡಳಿತದ ಸಂದರ್ಭದಲ್ಲಾಗಿರುವಂತಹ ವೈಫಲ್ಯಗಳನ್ನ ಇಟ್ಟುಕೊಂಡು ಚುನಾವಣೆಯನ್ನ ಮಾಡುವಂತ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿ ಮಾಡಿದ್ರೆ, ಕಾಂಗ್ರೆಸ್ಸಿನ ಸ್ಥಿತಿ ಏನಿತ್ತು ಅಂತ ನಾವು ಪ್ರಶ್ನೆ ಮಾಡಿದಾಗ, ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅನ್ನುವಂಥದ್ದನ್ನು ಯಾರನ್ನ ಮುಂದಿಟ್ಕೊಂಡು ಹೋಗ್ತಿದ್ದೀರಿ ಅಂತ ಕೇಳಿದ್ರೆ ಉತ್ತರವಿರದೇ ಇರುವಂತ ನೇತೃತ್ವ ಹೀನತೆಯ ಜೊತೆಗೆ ಕಾಂಗ್ರೆಸ್ ಚುನಾವಣೆ ಮಾಡುವಂತ ಸ್ಥಿತಿ. ಎಲ್ಲೂ ಕೂಡ ಕಾಂಗ್ರೆಸ್ ಹಲವಾರು ಬಾರಿ ನಾವು ಸವಾಲು ಹಾಕಿದಾಗ್ಲೂ ಕೂಡ ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ರಾಹುಲ್ ಗಾಂಧಿ ಅಂತ ಹೇಳೋ ದಾಷ್ಟ್ಯ ನಿಮ್ಗಿದೆಯಾ, ಹೇಳಿ ನೋಡೋಣ ನಿಮ್ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ ಮತ್ತು ಇಂಡಿ ಅಲಯನ್ಸ್ ಅವ್ರಿಗೆ ಅವರ ನೇತೃತ್ವ ಯಾವುದು ಅನ್ನುವಂಥದ್ದನ್ನ ಗುರುತಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಆ ರೀತಿ ನೇತೃತ್ವ ಹೀನತೆಯೊಂದಿಗೆ ಕಾಂಗ್ರೆಸ್ ಪ್ರಚಾರ ಕಾರ್ಯ ಮಾಡಿತ್ತು ಅನ್ನುವಂಥದ್ದು ಬಹಳ ದೊಡ್ಡ ಪ್ಲಸ್ ಪಾಯಿಂಟ್. ನರೇಂದ್ರ ಮೋದಿ ಅವ್ರದ್ದು ಇನ್ನೊಂದು ಕಡೆಗೆ ಸದೃಢ ನೇತೃತ್ವ. ಮೋದಿಯವರು ಬಂದ ನಂತರ ಇಡೀ ಜಗತ್ತಿನಲ್ಲಿ ಭಾರತದ ಗೌರವ ಹೆಚ್ಚಾಗಿದೆ. ಮೋದಿಯವರು ಇಡೀ ದೇಶಕ್ಕೆ ಒಂದು ಗೌರವವನ್ನು ತಂದು ಕೊಡುವಷ್ಟರ ಮಟ್ಟಿಗೆ ಹಗಲಿರುಳು ಶ್ರಮಿಸ್ತಿದ್ದಾರೆ. ಅವರಿಗಿಂತ ಹೆಚ್ಚು ಗರಿಷ್ಠ ಒಂದು ಮತಗಳೊಂದಿಗೆ ಗೆಲ್ಲುವಂತ ಅಡಿಪಾಯ ಹಾಕಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರ ಮೂಲಕ ನಾನು ಈ ಜಿಲ್ಲೆಯ ಮತದಾರರ ಬಂಧುಗಳಿಗೆ ಕೈಮುಗಿದು ವಿನಂತಿ ಮಾಡ್ಕೊಳ್ತೇನೆ, ರಮೇಶ್ ಜಿಗಜಿಣಗಿ ಅವರಿಗೆ ತಮ್ಮ ಅಮೂಲ್ಯವಾಗಿರುವಂತಹ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕು. ಅಬ್ ಕಿ ಬಾರ್ ಚಾರ್ಸೋ ಪಾರ್ ಅನ್ನುವಂಥದ್ದನ್ನ ನಾವು ಹೇಳ್ತಿದೀವಿ. ಆ ನಾಲ್ಕುನೂರರಲ್ಲಿ ಮೊದಲನೇ ಸಂಸದರಾಗಿ ರಮೇಶ್ ಜಿಗಜಿಣಗಿ ಅವರನ್ನ ಆಯ್ಕೆ ಮಾಡ್ಬೇಕಂತ ಕೈಮುಗಿದು ವಿನಂತಿಯನ್ನು ಮಾಡ್ತಾ.